ಸುರಸುಂದರ ಎಂಬ ಹಾಡಿಗೆ ಸ್ಟೆಪ್ ಅನ್ ಹಾಕುತ್ತಾ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಂತ ನಮ್ಮ ಎವರ್ ಗ್ರೀನ್ ಹೀರೋ Ramesh Aravindh ಅವರನ್ನ ನೋಡಿ ಎಲ್ರಿಗೂ ಕೂಡ ಖುಷಿ ಆಯ್ತು. ಹೌದು, ಮಹಾನಟಿ ಸೀಸನ್ ಟೂ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಜಡ್ಜ್ ಆಗಿ Ramesh Aravindh ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸೀಸನ್ ಒನ್ ಗ್ರ್ಯಾಂಡ್ ಸಕ್ಸಸ್ ಬಳಿಕ ಸೀಸನ್ ಟೂ ಕೂಡ ಸ್ಟಾರ್ಟ್ ಆಗಿದ್ದು, ಕಂಟೆಸ್ಟೆಂಟ್ಸ್ ಗಳ ಆಯ್ಕೆ ಆಗಿರ್ಬೋದು, ಮೆಗಾ ಆಡಿಷನ್ ಎಲ್ಲವೂ ಕೂಡ ನಡೀತಿದೆ. ಇದರಲ್ಲಿ Ramesh Aravindh ಅವರ ಜೊತೆ ಪ್ರೇಮ ಅವರು, ತರುಣ್ ಸುಧೀರ್ ಅವರು, ನಿಶ್ವಿಕಾ ಅವರು ಕೂಡ ಜಡ್ಜ್ ಆಗಿರ್ತಾರೆ. ಒಟ್ಟು ನಾಲ್ಕು ಜನ ಜಡ್ಜಸ್ಗಳು. ಆದ್ರೆ Ramesh Aravindh ಅವರನ್ನ ನೋಡಕ್ಕೆ ನಿಜಕ್ಕೂ ಬಹಳ ಖುಷಿ ಆಗುತ್ತೆ. ನೋಡಿ, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದಾರೆ, ಬಣ್ಣ ಹಚ್ತಾ ಇದ್ದಾರೆ. ಅದೇ ಒಂದು ಚಾರ್ಮಿಂಗ್, ಅದೇ ಒಂದು ನಗು, ಅದೇ ಒಂದು ಹೆಂಗಾಗಿ ಕಾಣಿಸ್ತಾರೆ. ತುಂಬಾನೇ ಅದ್ಭುತವಾದಂತ ಎವರ್ ಗ್ರೀನ್ ನಟ. ಇವರ ಒಂದು ಸಾರಿತ ಸಾರಥ್ಯದಲ್ಲಿ ಈಗ ಮಹಾನಟಿ ಸೀಸನ್ ಟು ಸ್ಟಾರ್ಟ್ ಆಗಿದ್ದು, ಆಂಕರ್ ಅನುಶ್ರೀ ಅವರು ಎಂದಿನಂತೆ ನಿರೂಪಣೆಯನ್ನ ಮಾಡ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿರುವಂತಹ ಶೋ ವೀಕೆಂಡ್ ನಲ್ಲಿ ಪ್ರತಿ ವೀಕೆಂಡ್ ಪ್ರಸಾರವಾಗುತ್ತೆ. ನೀವು ಕೂಡ ನೋಡಿದ್ರ Ramesh Aravindh ಅವರು ಎಷ್ಟು ಸ್ಟೈಲಿಶ್ ಆಗಿ, ಎಷ್ಟು ಸ್ವಾಗ್ ಆಗಿ ಕಾಣಿಸ್ತಾ ಇದಾರೆ ಅಲ್ವಾ? ಪ್ರತಿಯೊಬ್ರು ಕೂಡ ಖುಷಿ ಪಟ್ಟಿದ್ದಾರೆ Ramesh Aravindh ಅವರ ಒಂದು ಎಂಟ್ರಿಯನ್ನ ನೋಡಿ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ನೀವು ಕೂಡ ತಪ್ಪದೆ ಎಲ್ಲಾ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.